Abhinava Kempegowda ವಾಹಿನಿ, ಇದು ಕನ್ನಡಿಗರ ಆಸ್ತಿ, ಕರುನಾಡ ಸುದ್ದಿಯೇ ಜಾಸ್ತಿ. ಸಮಸ್ತ ವೀಕ್ಷಕರಿಗೆ ಅಭಿನವ ಕೆಂಪೇಗೌಡ AKG ವಾಹಿನಿಗೆ ಸ್ವಾಗತ. karnataka ರಾಜ್ಯ ಸರ್ಕಾರದ ನೇತೃತ್ವದಲ್ಲಿ ಅದ್ದೂರಿಯಾಗಿ ಆಚರಣೆಗೊಂಡ 514ನೇ nadaprabhu kempegowda ಜಯಂತ್ಯೋತ್ಸವ. ನಾಡು ಕಟ್ಟಿದ ಧೀಮಂತ ಗೌಡರಿಗೆ ನಮನಗಳನ್ನು ಸಲ್ಲಿಸಿದ ಸುದಿನ ಈ ಸ್ವರ್ಣ ದಿನ.
ಇವತ್ತು ವಿಧಾನಸೌಧದ ಮುಂಭಾಗದಲ್ಲಿ ಕೆಂಪೇಗೌಡರ ಇತಿಹಾಸವನ್ನು ಸಾರುವಂಥ ಒಂದು ಮಹಾ ಸುದಿನದ ಸಂದರ್ಭದಲ್ಲಿ ನಾವೆಲ್ಲರೂ ಸೇರಿದ್ದೀವಿ. ನಗರದ ಉದ್ದಗಲಕ್ಕೂ ಕೆಂಪೇಗೌಡರ ಇತಿಹಾಸ ಇರುವಂಥ ಹೆಸರನ್ನು ಮಾಡೋದಕ್ಕೆ, ಉಳಿಸಲಿಕ್ಕೆ, ಬೆಳೆಸಲಿಕ್ಕೆ ಸರ್ಕಾರ ಮುಂದಾಗಿದೆ. ಇಂಥ ಒಂದು ಪವಿತ್ರವಾದ ಕಾರ್ಯಕ್ರಮದಲ್ಲಿ ಪರಮ ಪೂಜ್ಯ ಶ್ರೀ ಶ್ರೀ ಬಾಲಗಂಗಾಧರ ಮಹಾಸ್ವಾಮಿಗಳ ಆಶೀರ್ವಾದ ಜೊತೆಯಲ್ಲಿ ಶ್ರೀ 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 ನಿರ್ಮಲಾನಂದ ಮಹಾಸ್ವಾಮಿಗಳ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೆದಿದೆ.
nadaprabhu ಕೆಂಪೇಗೌಡರಿಗೆ, nadaprabhu ಕೆಂಪೇಗೌಡರಿಗೆ, nadaprabhu ಕೆಂಪೇಗೌಡರಿಗೆ.
ಉದ್ಯಾನಗರಿ ಬೆಂಗಳೂರಿನ ಹೃದಯ ಭಾಗ ವಿಧಾನಸೌಧದ ಆವರಣದಲ್ಲಿ ಆಚರಿಸಿದ ಅದ್ದೂರಿ 514ನೇ nadaprabhu kempegowda ಜಯಂತಿಯನ್ನ ಮನತುಂಬಿಕೊಳ್ಳುವುದೇ ನಮ್ಮೆಲ್ಲರ ಸೌಭಾಗ್ಯವಾಗಿತ್ತು. ನಾಡು ನುಡಿ ಸಂಸ್ಕೃತಿ ಪರಂಪರೆ ಉಳಿಸುವ ಹಾಗೂ ಏಳಿಗೆಗಾಗಿ ಕಾರಣವಾದ ಸದರಿ ಜಯಂತ್ಯೋತ್ಸವ.
ಒಂದು ಅಚ್ಚಳಿಯದ ಬೆಂಗಳೂರಿನ ಇತಿಹಾಸದಲ್ಲಿ, karnataka ದ ಇತಿಹಾಸದಲ್ಲಿ ಕೆಂಪೇಗೌಡರ ಒಂದು ಹೆಸರು ಚಿರಸ್ಥಾಯಿಯಾಗಿ ಉಳಿಯುವಂಥ ಒಂದು ಕಾರ್ಯಕ್ರಮ ಇದಾಗಿದೆ. ಇವತ್ತು ಎಲ್ಲ ತಾಲೂಕುಗಳಿಂದ ಮಣ್ಣು ತರುವಂಥದ್ದು, ಅದರ ಜೊತೆಗೆ ಕೆಂಪೇಗೌಡರ ಜೀವನದ ಸಾಧನೆಗಳು ಕೂಡ ನಮ್ಮ ಜನಕ್ಕೆ ಗೊತ್ತಾಗಬೇಕು. ಯಾವ ಪುಣ್ಯಾತ್ಮ ಕೆಂಪೇಗೌಡರು ಯಾವ ಒಳ್ಳೆಯ ಸಮಯದಲ್ಲಿ ಇಲ್ಲಿ ಒಂದು ಪಾದಾರ್ಪಣೆ ಮಾಡಿದ್ರು, ಇಲ್ಲೊಂದು ಬೆಂಗಳೂರನ್ನ ಸ್ಥಾಪನೆ ಮಾಡಿದ್ರು. ಬೇರೆ ಬೇರೆ ರಾಜ್ಯಗಳು ಕೂಡ ಸ್ಥಾಪನೆ ಆಗಿದೆ. ಅಷ್ಟೇ ಬೆಂಗಳೂರಷ್ಟು ಯಾವುದು ಖ್ಯಾತಿಯನ್ನು ಪಡೀಲಿಲ್ಲ. ಇವತ್ತು ಅಮೇರಿಕಾ ದೇಶಕ್ಕೂ ಗೊತ್ತಿರುವಂಥದ್ದು ಭಾರತದಲ್ಲಿ ಮೊದಲು ಯಾವುದು ಅಂತ ಹೇಳಿದ್ರೆ ಅದು ಬೆಂಗಳೂರು. ಅದು ಬೆಂಗಳೂರು, ಕೆಂಪೇಗೌಡರು ಕಟ್ಟಿದಂಥ ಬೆಂಗಳೂರು. ಇವತ್ತು ಕೆಂಪೇಗೌಡರನ್ನ ನಾವು ನೆನಪು ಮಾಡ್ಕೊಳೋದು, ಈ ಮಣ್ಣಲ್ಲಿ ಈ ನೀರು, ಈ ಮಣ್ಣು ಇವೆಲ್ಲನೂ ಕೂಡ ಕೆಂಪೇಗೌಡರ ಆಶೀರ್ವಾದದಿಂದ ನಮಗೆ ಸಿಕ್ಕಿದೆ. ಅವ್ರು ಇಲ್ಲಿ ನಾಡು ಕಟ್ಟಿಲ್ಲ ಅಂದ್ರೆ ಇದು ಬೆಂಗಳೂರು ಬರ್ತಾ ಇರಲ್ಲ. ಕೆಂಗಲ್ ಹನುಮಂತಯ್ಯನವರು ವಿಧಾನಸೌಧ ಕಟ್ಟಿಲ್ಲ ಅಂದ್ರೆ ಬೆಂಗಳೂರು ಹೆಸರು ಯಾರು ಹೇಳ್ತಾ ಇದ್ರು? ಇವತ್ತು ನಾವೆಲ್ಲ ಚಡ್ಡಿ ಹಾಕೊಂಡು ಓಡಾಡ್ಬೇಕಾಗಿತ್ತು. ಇವತ್ತು ನಾವು ಪ್ಯಾಂಟ್ ಹಾಕೊಂಡು ಸೂಟು ಬೂಟ್ ಹಾಕೊಂಡು ನಿಂತಿದ್ದೀರಿ. ಇವತ್ತು IT BT ಬಂದಿದೆ, ಇಂಡಸ್ಟ್ರೀಸ್ ಬಂದಿದೆ, ವಿಧಾನಸೌಧ ಬಂದಿದೆ ಅಂದ್ರೆ ಆ ಒಳ್ಳೆಯ ಮನಸ್ಸಿಂದ ಪ್ರಾರಂಭ ಮಾಡಿದಂಥ ಕೆಂಪೇಗೌಡರಿಗೆ ನಾವು ನಮನ ಸಲ್ಲಿಸುವಂಥದ್ದು ನಮ್ಮ ಕರ್ತವ್ಯ.
ಪ್ರಸ್ತುತ ತಲೆಮಾರಿಗೆ nadaprabhu ಕೆಂಪೇಗೌಡರ ಗುಡಿಗೋಪುರ, ಕೋಟೆ ಕೊತ್ತಲು, ಕೆರೆ ಕಟ್ಟೆ, ಬಾವಿ ಬೋರೆಗಳನ್ನು ಸಮಗ್ರ ಮಾಹಿತಿಗಳೊಂದಿಗೆ ಹಾಗೂ ಆಚರಣೆಗಳು ಹೋರಾಟದ ಮೂಲಕ ಯುವ ಪೀಳಿಗೆಗೆ nadaprabhu ಕೆಂಪೇಗೌಡರ ವೈಭವವನ್ನು ಪರಿಚಯಿಸುತ್ತಿರುವ ಡಾಕ್ಟರ್ HM ಕೃಷ್ಣಮೂರ್ತಿರವರಿಗೆ ಸಂದ ಗೌರವಕ್ಕೆ ನಮನಗಳು.
ಸರ್ವಧರ್ಮೀಯರ ನಾಡನ್ನು ಕಟ್ಟಿದಂಥವ್ರು Magadi ಕೆಂಪೇಗೌಡರು, ಕೆರೆಕಟ್ಟೆಗಳನ್ನು ಕಟ್ಟಿದಂಥವ್ರು, ಹಾಗೆ ಅದರ ಜೊತೆಯಲ್ಲಿ 7 ಕೋಟೆಗಳನ್ನು ಕಟ್ಟಿ ಇಲ್ಲಿ ಒಂದು ನಾಡನ್ನು ಸೃಷ್ಟಿ ಮಾಡಿದಂಥ ಪುಣ್ಯಾತ್ಮನನ್ನು ಸ್ಮರಣೆ ಮಾಡುವಂಥ ಸಂದರ್ಭ. ಈ ಕೆಂಪೇಗೌಡರ ಇತಿಹಾಸವನ್ನು ಮರುಗಳಿಸಿ ಇವತ್ತು ಕಟ್ಟಂಥ ಪುಣ್ಯಾತ್ಮನ ಸೇವೆ ಮುಂದಿನ ಪೀಳಿಗೆಗೂ ಅದು ಆದರ್ಶವಾಗಿರಬೇಕು ಅಂತ ಹೇಳಿ ಇವತ್ತು ಈ ಕಾರ್ಯಕ್ರಮ ನಂಬ್ಕೊಂಡಿದ್ದೀವಿ.
ಕೃಷ್ಣದೇವರಾಯರಿಂದ ಹಿಡಿದು ನಮ್ಮ ಹೊಯ್ಸಳರು ವಿಷ್ಣುವರ್ಧನದಿಂದ ಹಿಡಿದು ಕದಂಬರು ಎಲ್ಲ ರಾಜ ಮಹಾರಾಜರು, ಮೈಸೂರಿನ ಒಡೆಯರ ಸಂಸ್ಥಾನದ ಮಹಾರಾಜರು ಯಾವಾಗಲೂ ಕೂಡ ರಚನಾತ್ಮಕವಾದಂಥ ಕೆಲಸವನ್ನು ಮಾಡಿದ್ದಾರೆ. ಈ ಇತಿಹಾಸ ಬೇರೆ ಇತಿಹಾಸಕ್ಕಿಂತ ವಿಭಿನ್ನವಾಗಿದೆ. ಸಕಾರಾತ್ಮಕವಾಗಿ ನಾಡು ಕಟ್ಟುವ ಮುಖಾಂತರ ಜನರ ಬದುಕನ್ನು ಕಟ್ಟುವಂಥ ಕೆಲಸವನ್ನು ಅವರು ಮಾಡಿದ್ದಾರೆ. ಅಷ್ಟೇ ಅಲ್ಲ, ಪ್ರಗತಿಪರವಾಗಿರುವಂಥ ಚಿಂತನೆ ಇರುವಂಥ ಇವರೆಲ್ಲರೂ ಕೂಡ ಅವತ್ತಿನ ಕಾಲಕ್ಕೆ ಆಧುನಿಕತೆಯನ್ನು ಸ್ವೀಕಾರ ಮಾಡಿ ಅದನ್ನು ಕಾರ್ಯಗತ ಮಾಡಿದ್ದಾರೆ. ಇವರೆಲ್ಲರ ಜೊತೆಗೆ ಅಗ್ರಮಾನ್ಯ ಸ್ಥಾನದಲ್ಲಿರುವಂಥದ್ದು nadaprabhu ಕೆಂಪೇಗೌಡರು. ಯಾಕಂದರೆ ನಾಗರಿಕತೆ ಸಮುದಾಯ ಯಾವುದಾದ್ರೂ ಒಂದು ನದಿ ತೀರದಲ್ಲಿ ಬೆಳೆಯುವಂಥದ್ದು ಬಹಳ ಸಹಜ ಇಡೀ ವಿಶ್ವದಲ್ಲಿ. ಈ ಯಾವುದನ್ನು ಇಲ್ಲದೆ ಇವತ್ತು ಅವತ್ತಿನ ನಿಸರ್ಗ ಸಂಪತ್ತಾಗಿರುವಂಥ ಕೆರೆಗಳನ್ನು ಆಧಾರವಾಗಿಟ್ಕೊಂಡು ಒಂದು ಸುಂದರ ನಗರವನ್ನು ಇಲ್ಲಿ ಕಟ್ಟಿದ್ದಾರೆ. 3000 ಸಿ ಲೆವೆಲ್ಗಿಂತ ಎತ್ತರ ಇರುವಂಥ ಈ ಪ್ರದೇಶ ನಿಜವಾಗ್ಲೂ ಕೂಡ ಏರ್ ಕಂಡೀಷನ್ ಸಿಟಿ ಅಂತ ನಮ್ಮ ನಾಯಕರೇನು ಹೇಳಿದ್ರು, ಅದು ಹೆಸರು ತಕ್ಕಾಗಿರುವಂಥದ್ದು. ಒಂದೊಂದು ಪ್ರದೇಶ ಒಬ್ಬೊಬ್ಬ ಐತಿಹಾಸಿಕ ಪುರುಷನಿಂದ ಇವತ್ತು ನಾವು ಗುರುತಿಸ್ತೇವೆ. ಬಸವ ಕಲ್ಯಾಣಕ್ಕೆ ಹೋದರೆ ಅಲ್ಲಿ ಬಸವಣ್ಣನ ಗುರುತಿಸ್ತೇವೆ, ಕಾಗಿನೆಲೆಗೆ ಹೋದರೆ ಅಲ್ಲಿ ಕನಕದಾಸರನ್ನು ಗುರುತಿಸ್ತೇವೆ. ಇವರೆಲ್ಲರೂ ಕೂಡ ಆಡಳಿತ ಮಾಡಿದವರೇ. ಇವತ್ತು ತತ್ವಜ್ಞಾನಿಗಳೆಲ್ಲರೂ ಕೂಡ ಆಡಳಿತ ಮಾಡಿದವರೇ. ಬುದ್ಧನೂ ಕೂಡ ರಾಜಮಂತನ ಸೇರಿದವನು, ಮಹಾವೀರನು ಕೂಡ ರಾಜಮಂತನ ಸೇರಿದವನು. ಇವರೆಲ್ಲರೂ ಕೂಡ ಆಡಳಿತ ಮಾಡಿದವರೇ. ಅದರ ಆಡಳಿತ ಮಾಡ್ತಾ ಮಾಡ್ತಾ ಜನ ಕಲ್ಯಾಣ ಆಧ್ಯಾತ್ಮಿಕದಲ್ಲಿ ಆಗಬೇಕನ್ನುವಂಥ ಶ್ರೇಷ್ಠವಾದಂಥ ವಿಚಾರದಿಂದ ಪರಿವರ್ತನೆ ಆದವರು. ಆದರೆ ಕೆಂಪೇಗೌಡರು ಜನಮಾನಸದಲ್ಲೇ ಇದ್ದು, ಜನರ ಜೊತೆಗೆ ಇದ್ದು, ಜನರ ಬದುಕನ್ನು ಕಟ್ಟಿ, ನಾಡನ್ನು ಕಟ್ಟಿ, ಭವಿಷ್ಯವನ್ನು ನಿರ್ಮಿಸಿರುವಂಥ ಮಹಾನ್ ನಾಯಕ nadaprabhu kempegowda.
ವಿಶೇಷವಾಗಿ ಇದೇ ವರ್ಷದ Kempe Gowda ಜಯಂತಿಯನ್ನು ಇದೇ ತಿಂಗಳ 27ರಂದು ಬೆಂಗಳೂರಿನ ಕಂಠೀರವ ಸ್ಟೇಡಿಯಂನಲ್ಲಿ ಅದ್ದೂರಿಯಾಗಿ ಆಚರಿಸುತ್ತಿದ್ದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಚಾರವಾಗಿದೆ. ವಿಶೇಷವಾಗಿ ಇದೇ ವರ್ಷದ 515ನೇ ಕೆಂಪೇಗೌಡರ ಜಯಂತಿಯನ್ನ ಇದೇ ತಿಂಗಳ 27ರಂದು ಬೆಂಗಳೂರಿನ ಕಂಠೀರವ ಸ್ಟೇಡಿಯಂನಲ್ಲಿ ಅದ್ದೂರಿಯಾಗಿ ಆಚರಿಸುತ್ತಿದ್ದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಚಾರವಾಗಿದೆ. ಅಭಿನವ ಕೆಂಪೇಗೌಡ AKG ವಾಹಿನಿಯ ಪರವಾಗಿ ಸದರಿ ಕಾರ್ಯಕ್ರಮವು ಯಶಸ್ವಿಯಾಗಲೆಂದು ಆಶಿಸೋಣ.
Kempegowda.